ಈಗ ಒಬ್ರು ಎಜುಕೇಟೆಡ್ ಆಗಿ ದೇವ್ರನ್ನ ನಂಬ್ತೀರಾ?
ಹೌದು ಹೌದು, ಆಬ್ವಿಯಸ್ಲಿ ನಾನು ದೇವ್ರಂದ್ರೆ ನನಗೆ ತುಂಬ ಇಷ್ಟ, ನನಗೆ ತುಂಬ ಬಿಲೀವ್ ಮಾಡ್ತೀನಿ. ಆಸ್ಟ್ರಾಲಜಿ ಆಗಿರ್ಬೋದು, ಪ್ರತಿಯೊಂದನ್ನು ನಾನು ತುಂಬ ಬಿಲೀವ್ ಮಾಡ್ತೀನಿ.
ಈಗ ಸಾಕಷ್ಟು ಜನರು ಹೇಳ್ತಾರೆ ಇದೆಲ್ಲ ನಿಜಾನ ಅಂತ ಡೊಂಕು ಮಾತುಗಳನ್ನ ಆಡ್ತಾರೆ. ಸೊ ಅವ್ರಿಗೆ ಏನ್ ಹೇಳ್ತೀರಾ?
ಹೌದು. ಇಲ್ಲ, ಆ್ಯಕ್ಚುಲಿ ಮಿರಾಕಲ್. ಈಗ ಒಂದು ನೆಗೆಟಿವ್ ಇದಿತ್ತು ಅಂತಂದ್ರೆ ಪಾಸಿಟಿವ್ ಇದ್ದೇ ಇರತ್ತೆ. ಸೊ ನಾವು ದೇವ್ರ ನಂಬಲೇಬೇಕಾಗತ್ತೆ. ಎಲ್ಲ ಪಾಸಿಟಿವ್ ವೈಬ್ಸಲ್ಲೇ ನಡೀತಾ ಇದೆ, ಚೆನ್ನಾಗಿದೆ.
ವಿಷ ಅಂತ ಹೇಳಿದ್ರೆ ನಾಡಿಶಾಸ್ತ್ರ. ಇದಕ್ಕಿಂತ ಮುಂಚೆ ಎಲ್ಲಾದ್ರೂ ಕೇಳಿದ್ರಾ ಅಥವಾ ಇದೇ ಫಸ್ಟ್ ಕೇಳಕ್ ಬಂದ್?
ಇಲ್ಲ, ನಾನು ಇದೇ ಫಸ್ಟ್ ಕೇಳಿದ್ದು ನಾಡಿಶಾಸ್ತ್ರ ಅಂತ. ಅವಳು ನನ್ನ ಫ್ರೆಂಡ್ ಹೇಳಿದ್ಲಲ್ಲ, ಈ ಥರ ಹಿಂಗೆ ಇಟ್ಕೊಂಡು ಅಷ್ಟೇ ಹೇಳ್ತಾರೆ, ನೀನೇನು ಕ್ವಶನ್ಸೇ ಕೇಳೋದು ಬೇಡ ಅಂತ ಹೇಳಿದ್ರು. ಸೊ ಅದಕ್ಕೆ ನೋಡೋಣ, ನಾನು ಚೆಕ್ ಮಾಡೋಣ ಅಂತ ಹೇಳಿ ಬಂದಿದ್ದು.
ಇವಾಗ ಇಲ್ಲಿ ಹೋಮದಲ್ಲೆಲ್ಲ ನೀವು ಪಾಲ್ಗೊಂಡ್ರಾ, ಏನಾದ್ರು ಕೂತಿದ್ರಾ?
ಹಾಂ, ಹೌದು ಹೌದು, ನನ್ನ ಫ್ರೆಂಡ್ ಕೂತಿದ್ಲು. ಸೊ ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೇ ಹೊರಗಡೆ ಕೂತ್ಕೊಂಡಿದ್ವಿ.
ಹೇಗನ್ನಿಸ್ತದು?
ತುಂಬ ಚೆನ್ನಾಗಾಯಿತು. ಅಂದರೆ ಈ ಥರ ಎಲ್ಲೂ ನಾವು ಪೂಜೆ ಮಾಡಿಸಿದೀವಿ ಅಂತ ಅಂದ್ರೂ ನೋಡಿಲ್ಲ ನಾವು ಈ ಥರ ಎಲ್ಲ. ಆ, ಇದು ಒಂಥರ ಸ್ಪೆಷಲ್ ಅಂತ ಅನ್ನಿಸ್ತು.
ಇವಾಗ ನಿಮಗೆ ಗೊತ್ತಿರ್ಲಿಲ್ಲ, ಸೊ ನಿಮ್ಮ ಫ್ರೆಂಡ್ ಹೇಳಿದ್ರು, ನೀವು ಹಾಗಾಗಿ ಈ ಟೆಂಪಲಿಗೆ ಬಂದ್ರಿ.
ಹೌದು
ಸೊ ಈಗ ಸಾಕಷ್ಟು ಜನರಿಗೆ ಇನ್ನೂ ಗೊತ್ತಿರೋದಿಲ್ಲ, ಸೊ ಅವ್ರಿಗೆಲ್ರಿಗೂ ಬನ್ನಿ ಅಂತ ಹೇಳ್ತೀರಾ, ಯಾವ ರೀತಿಯಾಗಿ ಹೇಳ್ತೀರಾ?
ಹೌದು ಹೌದು, ಖಂಡಿತವಾಗಿ ಎಲ್ಲರೂ ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ ಇದೆ ಪ್ರತಿಯೊಂದಕ್ಕೂ ಇಲ್ಲಿ ಸಜೆಷನ್ ಸಿಗತ್ತೆ. ನೀವು ಬಂದು ಆ, ಏನಂತ ವಿಚಾರಿಸಿ ನೋಡಿ, ತುಂಬ ಮಿರಾಕಲ್ ಇದೆ. ಈಗ ನಾನು ಒಬ್ರು ಕೇಳಿದೆ, ಅವ್ರು ಆಲ್ರೆಡಿ ಫೋರ್ ಫೈವ್ ಟೈಮ್ಸ್ ಏನೋ ಬಂದಿದೆ ಅಂತ ಹೇಳಿದ್ರು. ಸೊ ನನಗೂ ಅನಿಸ್ತಾ ಇದೆ, ನಾನು ಕೇಳಿಬಿಟ್ಟು ನೆಕ್ಸ್ಟ್.